ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ಬನ್ನಿ, ನಮ್ಮ ಚಿಕ್ಕಮ್ಮನ ಮಗಳು ಗಜಲಕ್ಷ್ಮಿ, ಗಜಿ ಅಂತ ನಾವೆಲ್ಲ ಕರೆಯೋದು. ಅವರ ಇಳೆಶಾಸ್ತ್ರ, ನಮ್ಮ ಹಳ್ಳಿ ಕಡೆ ಇಳೆಶಾಸ್ತ್ರ ಅಂದರೆ ಅವರ ನಮ್ಮ ಮನೆ ಪರಿಸ್ಥಿತಿಗಳು ಯಾವ ಥರ ಇರ್ತವೋ ಆ ಮಟ್ಟಕ್ಕೆ ಇರುತ್ತೆ. ಬನ್ನಿ, ಪೂರ್ತಿ ಪರಿಚಯ ಮಾಡ್ಕೊಡ್ತೀನಿ. ಇವಳೇ ನಮ್ಮ ತಂಗಿ ಗಜಿ. ಮೊಸರು ಅದು ಹುಳಿ ಬಂದು ಊದ್ಕೊಬಿಟ್ಟದೆ ಅಂತ. ಇವಳು ನಮ್ಮ ಚಿಕ್ಕಮ್ಮನ ಮೊದಲನೇ ಮಗಳು. ನಮ್ಮ ಫ್ಯಾಮಿಲಿ ಪರಿಚಯ. ಅದು ನಮ್ಮ ಚಿಕ್ಕಮ್ಮನ ಕೊನೆ ಮಗಳು ಅನು ಅಂತ ಕೂತಿರೋದು. ಮತ್ತು ಇನ್ನು ಅಲ್ಲಿ ಮಂಚದ ಮೇಲೆ ಕೂತಿ ನಮ್ಮ ಅಕ್ಕನ ಮಗಳು ಹಿರಿಯಳು, ನಮ್ಮ ಸ್ವಂತ ಅಕ್ಕನ ಮಗಳು ಹಿರಿಯಳು ಅವಳು. ಮತ್ತು ನಮ್ಮ ಚಿಕ್ಕಮ್ಮನ ಮಕ್ಕಳು ಇದ್ದಾರಲ್ಲ, ಅವ್ರ ಮಕ್ಕಳು ಇಬ್ಬರು ಹೆಣ್ಮಕ್ಳು. ಅಕ್ಕನಿಗೆ ಒಬ್ಬಳು ಮಗಳು ಹಾಯ್ ಅಂತ ಮಾಡ್ತಾ ಇರೋದು, ಅವರ ಅಕ್ಕನ ಮಗಳು, ತಂಗಿ ಮಗಳು. Hi hi hi. ಹಾಂ, ಮತ್ತು ಬನ್ನಿ, ಪೂರ್ತಿ ನಮ್ಮ ಫ್ಯಾಮಿಲಿ ಎಲ್ಲನೇ ಪರಿಚಯ ಮಾಡಿಕೊಡ್ತೇನೆ. ಇದು ಬಂದು ಇಲ್ಲಿ ಅಡುಗೆ ಮಾಡ್ತಾ ಇರುವಂಥ ಒಂದು ಸ್ಥಳ ಇದೇ ಮೇನಾಗ್ರ ಗ್ರಾಮ. ಇದು ಮೇನಾಗ್ರ ಗ್ರಾಮದಲ್ಲಿ ಇದು ಎಂಗೇಜ್ಮೆಂಟ್ ಅವರ ಮನೆ ಹತ್ರನೇ ಇಟ್ಕೊಂಡಿದ್ದು. ಎಲ್ಲ ಸಿಕ್ಕಾಪಟ್ಟೆ ಮಳೆ ಊದ್ಬಿಟ್ಟು ಎಲ್ಲ ಆಡುಗಳು ಇನ್ನೂ ಎಲ್ಲೂ ಬಿಟ್ಕೊಂಡು ಹೋಗಿಲ್ಲ, ಹಂಗೆ ಕಟಾಕವ್ರೆ. ಹಳ್ಳಿ ವಾತಾವರಣ ಇದೇ ಮನೆ, ನಮ್ಮ ಚಿಕ್ಕವ್ರ ಮನೆ. ಇಲ್ಲೇ ಮಾಮೂಲಿ ಪೆಂಡಲ್ ಹಾಕೊಂಡು ಸಿಂಪಲಾಗಿ, ಅಂದರೆ ಶ್ರೀಮಂತರು, ದೊಡ್ಡ ದೊಡ್ಡ ಶ್ರೀಮಂತರು ಕೋಟಿ ಕೋಟಿ ಖರ್ಚು ಮಾಡ್ತಾರೆ. ಬರೀ ಇಳೆ ಶಾಸ್ತ್ರಕ್ಕೆ ಎಂಗೇಜ್ಮೆಂಟ್ಗೆ ಕೋಟಿ ಕೋಟಿ ಖರ್ಚು ಮಾಡ್ತಾರೆ. ಇನ್ನು ಮದುವೆಗೆ ಲೆಕ್ಕನೇ ಇಲ್ಲ. ಒಂದು ಸೀರೆನೇ 50,000, 1 ಲಕ್ಷ, 5 ಲಕ್ಷ, 20 ಲಕ್ಷ, ಉಂಗುರ ಹಿಂಗೆಲ್ಲ ಹಾಕಂಡು. ಅಂದರೆ ಇವರು ಪಕ್ಕದ ಮನೆ ಹತ್ರ ಇಲ್ಲಿ ಅಡುಗೆ ಎಲ್ಲನೇ ಇದು ಮಾಡ್ತಾಯಿರೋದು. ಅಂದರೆ ಸ್ವಲ್ಪ ಮನೆಗಳೆಲ್ಲ ಚಿಕ್ಕ ಇರೋದ್ರಿಂದ ಇದು ಪಲಾವ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಎಲ್ಲನೇ ತರಕಾರಿ ಎಲ್ಲ ಕಟ್ ಮಾಡ್ತಾಯಿದ್ರೆ ಭಟ್ರು, ಅವ್ರೂರವರೇ ಭಟ್ರು. ನೋಡಿ, ಎಲ್ಲ ಥರ ಅಂದರೆ ನಾಷ್ಟಕ್ಕೆ ಮತ್ತು ಮಧ್ಯಾಹ್ನ ಊಟಕ್ಕೆ ಎಲ್ಲ ಆಗೋ ಥರನೇ ಮಾಡ್ತಾಯಿರೋದು. ಇವರೇ ಭಟ್ರು, ಅಡುಗೆ ಮಾಡ್ತಾಯಿರುವಂಥ ಭಟ್ರು. ಬೈಕ್ಗಳು ನೋಡಿ ಈಗ ಹಾಯ್ ಮಾಡ್ಕೊ ಹೋಯ್ತಾವೆ, ಖುಷಿ ಅವಕ್ಕೆ. ಸಕ್ಕರೆನಾಡು ಕೆಂಪಣ್ಣ ಕ್ಯಾಮ್ರಾ ಹಿಡಿತಾನೆ ಅಂತ ಬಾತ್ ಮಾಡ್ತಾಯಿದ್ದಾರೆ. ಅಂದರೆ ಇದೇ ಶ್ರೀಮಂತರ ಬಗ್ಗೆ ಹೇಳಕ್ಕೆ ಬಂದೆ. ಅಂದರೆ ಇರುತ್ತೆ ತುಂಬ ಐಷಾರಾಮಿ ಅವರೆಲ್ಲ, ಅಂದರೆ ಏನೋ ಬಿಸ್ನೆಸ್ ಮ್ಯಾನ್ಗಳು ಆ ಥರ ಎಲ್ಲ ಮಾಡ್ತಾರೆ. ನಮ್ಮ ಹಳ್ಳಿ ಕಡೆ ಎಲ್ಲ ನಾವು ಸಣ್ಣ ಪುಟ್ಟದಾಗೆ ಯಾವುದೇ ಒಂದು ಕಾರ್ಯ ಮಾಡಬೇಕು ಅಂತ ಅಂದರೂ ಕೂಡ ಫಂಕ್ಷನ್ಗಳು ನಮ್ಮ ಲಿಮಿಟೇಷನ್, ನಮ್ಮ ಬಜೆಟು ಯಾವ ಥರ ಇರ್ತದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಫೋಟೋ ಶೂಟು ನಡೀತಾ ಐತೆ. ನಮ್ಮ ಗಜಿ, ನಮ್ಮ ಚಿಕ್ಕಮ್ಮನ ಮಗಳು, ಚಿಕ್ಕವ್ವ, ಚಿಕ್ಕವ್ವ, ಕೊನೆ ಚಿಕ್ಕವ್ವ. ಅಂದರೆ ನಮ್ಮ ಫ್ಯಾಮಿಲಿ ಬಂದು 4 ಜನ ಅಕ್ಕ ತಂಗಿಯರು. ನಮ್ಮ ಅವ್ವನ ಹಿರಿಯಳು, ತೀರೋಗ್ಬಿಟ್ರು ನಮ್ಮ ತಾಯಿ. ಇವರು ಕೊನೆ ಚಿಕ್ಕವ್ವನ ಮಗಳು. ಇಳೆಶಾಸ್ತ್ರ ಇದು ನಡೀತಾ ಇರೋದು. ಎಲ್ಲ ಜನಗಳೆಲ್ಲ ಇನ್ನೂ ಬರಬೇಕು, ಬಂದಿಲ್ಲ. ಒಂದು ಸಿಂಪಲ್ಲಾಗಿ ಬಂದಿದ್ದಾರೆ. ಈಗ ಫೋಟೋ ಶೂಟು ನಡೀತಾ ಇರೋದು. ನಮ್ಮ ಭಾವ ಅಲ್ಲಿ ವೈಟ್ ಶರ್ಟ್ ಹೊಂಟೋದ್ರು ಆ ಕಡೆ. ಇವರು ಸುಂಕದಣ್ಣವ್ರವರು, ಸ್ವಾಮಿಣ್ಣ ಅಂತ ಅಂದ್ಬಿಟ್ಟು ಅದು ಫೋಟೋ ತೆಗಿತಾ ಇರೋದು. ಅವರ ಸ್ನೇಹಿತರೆಲ್ಲ ಅವರೇ, ಅವ್ರ ಗ್ರಾಮದವರೆಲ್ಲ ಸೇರವರೇ. ಮಾಮೂಲಿ ಒಂದು ಈ ಥರ ಎಂಗೇಜ್ಮೆಂಟು ಅಂತ ಅಂದಾಗ ಮಾಮೂಲಿ ಇರ್ತಾವಲ್ಲ ಎಲ್ಲ. ಮಕ್ಕೆ ಇವರು ಗಂಡನ ಕಡೆಯವರು ಈಗ ತಟ್ಟೆ ತುಂಬುವಂಥ ಪ್ರತಿ ಒಂದು ಎಲ್ಲನೇ ಕೊಬ್ಬರಿ, ಬೆಲ್ಲ ಪ್ರತಿಯೊಂದು ಎಲ್ಲ ಥರ ತರ್ತಾರೆ. ತುಂಬ ಥರ ತಂದಿದ್ರು. ನೋಡ್ಬೇಕು ನೀವು, ಪೂರ್ತಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅನ್ಕೋತೀನಿ. ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಿ, ನೀವು ಏನಾರ ನೋಡೋಕೆ ಏನಾರ ಫ್ರೀ ಇಲ್ಲ ಅಂತಂದರೆ ವೀಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡಾರು ನೋಡಿ ಒಟ್ಟಿನಲ್ಲಿ. ಏಕೆಂತಂದರೆ ಎಲ್ಲ ಯೂಟ್ಯೂಬಲ್ಲಿ ಬರೀ ಫೇಸ್ಬುಕ್ಕಲ್ಲಿ ಇಮೇಜಸ್ ಹಾಕ್ತಾರೆ, ಯೂಟ್ಯೂಬಿಂದ ಹಣ ಗಳಿಸಿ 2 ಮನೆ ತಗೊಂಡ್ರು, 4 ಮನೆ ತಗೊಂಡ್ರು, ಕಾರ್ ತಗೊಂಡ್ರು, ಬೇಳೆ ಬಿರ್ಕು ಎಲ್ಲ ತಗೊಂಡ್ರು ಅಂತ ಎಲ್ಲ ಏನೋ ಅವ್ರಿಗೆ ಇಷ್ಟ ಬಂದಂಗೆ ಬರ್ದು ಬರ್ದು ಹಾಕ್ತಾ ಇರ್ತಾರೆ. ಅವು ಎಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ. ನಾವಂತಿನ್ನೂ ನಾಲ್ಕಣಿನೂ ನೋಡೋಕ್ಕಾಗಿಲ್ಲ ಯೂಟ್ಯೂಬಲ್ಲಿ. ಏನೋ ನಿಮ್ಮ ದಯೆ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿಕೊಂಡು ಏನಾರ ನಮ್ಮನ್ನು ಬೆಳೆಸಿದ್ರೆ ನಾವು ಏನೋ ಒಂಚೂರು ಬೆಳಿಬೋದು ಹಳ್ಳಿ ಕಡೆ. ಹಿಂಗೆ ನಾವು ಹಳ್ಳೀಲಿ ಒಬ್ಬ ರೈತರ ಮಕ್ಕಳಾಗಿ ಹುಟ್ಟಿ ಮುಖ ನಾವು ಏನೋ ಕೆಂಪ ಒಂದು ಸ್ವಲ್ಪ ಹೆಸ್ರು ಮಾಡ್ದೆ, ಹಿಂಗೆ ಏನಾರು ಅರ್ನ್ ಮಾಡ್ದೆ, ದುಡ್ಡು ಮಾಡ್ದೆ, ಹಿಂಗೆ ವೀಡಿಯೋ ಮಾಡ್ಕಂಡು ಅಂತ ಅಂದರೆ ಯಾರು ನಾಲ್ಕು ಜನ ಮಾತಾಡಿದ್ರೆ ನಮಗೂ ಖುಷಿ ಆಯ್ತದೆ. ಅಂಥ ಕಾಲ ಯಾವಾಗ ಬರುತ್ತೋ ಗೊತ್ತಿಲ್ಲ. ನೋಡಮ್ಮ ಬನ್ನಿ, ಈಗ ಇನ್ನೂ ನಮ್ಮ ಫ್ಯಾಮಿಲಿ ಎಲ್ಲನೇ ಪರಿಚಯ ಮಾಡಿಕೊಡ್ಬೇಕು ನಿಮಗೆ. ಆಮೇಲೆ ಮೊದಲು ಅದೇನೋ ಈ ಗಂಡನ ಕಡೆಯವರು ಮತ್ತು ಹೆಣ್ಣಿನ ಕಡೆಯವರು ತಲೆಗೆ ಟವಲ್ ಕಟ್ಕೊಂಡೆಲ್ಲ ಶಾಸ್ತ್ರಗಳಿರ್ತಾವಲ್ಲ, ನೋಡಿ ಎಲ್ಲ ದೊಡ್ಡ ಮಟ್ಟದಲ್ಲಿ ಸೇರಿದ್ದಾರೆ. ಹಳ್ಳಿ ನಮ್ಮ ಸಿಸ್ಟರ್ ಅವರು, ನಮ್ಮ ತಂಗಿ ಅಲ್ಲಿ ಕುತ್ಕೊಂಡವ್ರೆ ಈಗ, ನಮ್ಮ ಚಿಕ್ಕಮ್ಮನ, ಅವ್ರ ಚಿಕ್ಕಮ್ಮನ ಮಗಳು. ಎಲ್ಲ ತುಂಬ ಜನ ಸೇರಿದ್ದಾರೆ. ಇದೆ ಮತ್ತು ಈ ಇದೇನೋ ಈ ಥರ ಎಲ್ಲ ಮಾಮೂಲಿ ಶಾಸ್ತ್ರಗಳು ಇರ್ತಾವಲ್ಲ, ಗಂಡನ ಕಡೆಯವರು ಮತ್ತು ಹೆಣ್ಣಿನ ಕಡೆಯವರು ಈ ಥರ ಎಲ್ಲ ಹಾರ ಹಾಕ್ಕೊಂಡು ನಾಮ ಉಳ್ಕೊಂಡು ಪೈಟ ಕಟ್ಕೊಂಡು ತಲೆಗೆ ಕೊಡೋದು ಬಿಡೋದು ಅಲ್ಲಿ ಮಾಡ್ತಾಯಿದ್ದಾರೆ ನೋಡಿ. ಸಿಟಿ ಕಡೆ ಎಲ್ಲ ಈ ಥರ ಮಾಡ್ತಾರೋ ಹೇಗೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಇಲ್ಲಿ ನಮ್ಮ ಹಳ್ಳಿ ಸಂಪ್ರದಾಯ ಏನಿರುತ್ತೆ ಅದು ಪೂರ್ತಿ ಅದಕ್ಕೆ ತಕ್ಕಂತೆ ಹಳ್ಳಿ ಸಂಪ್ರದಾಯ ಯಾವ ಥರ ಎಲ್ಲ ಇರುತ್ತೋ ಆ ಥರ ಎಲ್ಲ ಮಾಡ್ತಾರೆ. ನಮ್ಮ ತಂಗಿ ಹೊಂಟೋದ್ರು. ಇಲ್ಲ, ಇನ್ನೂ ವಿಡಿಯೋದಲ್ಲೇ ತುಂಬ ಕಾಣಿಸ್ಕೋತಾರೆ, ನಿಮಗೆ ಗೊತ್ತಾಗುತ್ತೆ. ನಮ್ಮ ಅಕ್ಕ, ಸ್ವಂತ ಅಕ್ಕ, ಸ್ವಂತ ತಂಗಿ ಇವರೆಲ್ಲ ನಾನು ಪರಿಚಯ ಮಾಡ್ತೀನಿ ನೋಡಿ. ತಟ್ಟೆ ಎಷ್ಟು ಥರ ಎಲ್ಲ ತುಂಬಿದ್ದಾರೆ ಅಂತ, ಕ್ಯಾಪ್ಸಿಕಮ್ಮಿಂದ ಹಿಡ್ದು ಒಬ್ಬ ಇದು ತಂಬಿಟ್ಟು, ಕರಿ ತಂಬಿಟ್ಟು, ಅಕ್ಕಿ ತಂಬಿಟ್ಟು ಎಲ್ಲ ಅಲ್ಲಿ ಹೆಂಗಸರೆಲ್ಲ ಸೋಬಾನೆ ಪದ ಆಡ್ತಾವ್ರೆ ತುಂಬ ಜನ. ಇನ್ನೂ ನಮ್ಮ ಗಂಡು ಆಗಮನ ಆಗಿಲ್ಲ. ಇದು ಎಲ್ಲ ತಟ್ಟೆ ತುಂಬ ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ಇದೇನಪ್ಪ ಅಂತಂದರೆ ಒಂದು ಇಲ್ಲ 3 ಜನ, ತಪ್ಪಿದ್ರೆ 5 ಜನ, ಇಲ್ಲ ಅಂತಂದರೆ 9 ಜನ ತಟ್ಟೆ ತುಂಬುವಂಥ ಒಂದು ಸಂಪ್ರದಾಯ. ಎಷ್ಟು ಜನನಾದರೂ ತುಂಬೋದು. ಹಂಗೂ ಕೆಲವರು ಅಯ್ಯೋ ನನ್ನ ಕರಿನಿಲ್ಲ ನನ್ನ ಕರಿನಿಲ್ಲ ಅಂತನೂ ಅನ್ಕೋತಾರೆ ಕೆಲವೊಂದು ಫಂಕ್ಷನ್ಗಳಲ್ಲಿ. ಈ ಥರ ಎಲ್ಲ ಇರ್ತವೆ. ಅವರು ನಮ್ಮ ಅಕ್ಕನ ಮಗಳು, ಹಿರಿ ಮಗಳು, ವೈಟು ಡ್ರೆಸ್ ಹಾಕ್ಕೊಂಡಿರೋದು. ಇವರು ನಮ್ಮ ಹುಡುಗಿಗೆ ಈಗ ಅಲ್ಲಿ ನಮ್ಮ ಗಜಿಗೆ ಅಕ್ಕ ಆಗಬೇಕು. ಇನ್ನೊಬ್ಬರು ಅಲ್ಲಿ ಸ್ಯಾರಿ ಹಾಕೊಂಡು ನಿಂತಿದ್ದರು. ಮಾಮೂಲಿ ಎಲೆ ಅಡಿಕೆ ಕಡಲೆಪುರಿ ಕೊಡುವಂಥದ್ದು ಗಂಡಸರಿಗೆ, ಹೆಂಗಸರಿಗೆ ಮಾಮೂಲಿ ಎಲೆ ಅಡಿಕೆ ಅರಿಶಿನ ಕುಂಕುಮ ಕೊಡುವಂಥದ್ದು.
ನೋಡಿ ಸ್ನೇಹಿತರೆ, ಇವರೇ ಹುಡುಗ. ಮೇನಗರ ಗ್ರಾಮದವರೇ ಅವರು ಕೂಡ. ಈಗ ಅವರು ಹೊಸದಾಗಿ ಮನೆ ಮಾಡಿದ್ದಾರೆ. ಈ ಗೃಹಪ್ರವೇಶ ಎಲ್ಲ ಆಗೈತೆ. ಒಂದೇ ಊರಿಗೆ ಮದುವೆ ಮಾಡ್ತಾ ಇರೋದು, ಅರೇಂಜ್ ಮ್ಯಾರೇಜು.
ನೀವು ಹಾಕಿ. ಬಲಗೈ ಕೊಡುವ. ಸ್ವಲ್ಪ ಕ್ರಾಸ್ ಆಗಿ ನೋಡಿ ಸರ್, ಹಾಕಿ. ಸ್ವಲ್ಪ ಕೈ ಕೆಳಗಡೆ ಮಾಡಿ. ಹಾಂ, ಸಾಕು. ಫುಲ್ ಹಾಕ್ಬಿಡಿ. ಹಾಂ.